ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ ಸ್ನೇಹಿತರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇದೆ ಏಳನೇ ವೇತನ ಆಯೋಗದ ಅಡಿಯಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಎಚ್ ಆರ್ ಎಂ ಎಸ್ ಪೋರ್ಟಲ್ನಲ್ಲಿ ತಮ್ಮ ಒಂದು ಪೇ ಸ್ಲಿಪ್ಪನ್ನು ಅಂದರೆ ಒಂದು ಸೆವೆಂತ್ ಪೇ ಫಿಟ್ಮೆಂಟನ್ನು ಅಪ್ರೂವ್ ಅಥವಾ ರಿಜೆಕ್ಟ್ ಮಾಡುವಂಥ ಒಂದು ಆಪ್ಷನ್ ಇರುತ್ತೆ ಅದನ್ನು ಯಾವ ರೀತಿಯಾಗಿ ಮಾಡಬೇಕು ಆ್ಯಂಡ್ ಅದರಲ್ಲಿ ನೀವು ಪ್ರಿಂಟನ್ನು ಕೂಡ ತೆಗೆದುಕೊಳ್ಬೋದು ಎಲ್ಲವನ್ನು ಕೂಡ ಮಾಡ್ಬೋದು ಇದೇ ಒಂದು ಎಚ್ ಆರ್ ಎಂ ಎಸ್ ಪೋರ್ಟಲ್ನಲ್ಲಿ ಸೊ ಬರೀ ನಿಮಗೆ K G I D number ಬೇಕಾಗುತ್ತೆ ಯಾವ ರೀತಿಯಾಗಿ ಚೆಕ್ ಮಾಡೋದು ಮತ್ತು ಯಾವ ರೀತಿಯಾಗಿ ಡೀಟೇಲ್ಸನ್ನು ಕೂಡ ಚೆಕ್ ಮಾಡೋದು ಬರುತ್ತೆ ಇಲ್ಲಿ ನಾವು ಸಂಪೂರ್ಣವಾಗಿ ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ ಸೊ ಹಾಗಾಗಿ ಏನೋ ಲೈಕ್ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸೊ ಇಲ್ಲಿ ನೋಡ್ತಾ ಇರುವಂಥದ್ದು ಮೊಟ್ಟ ಮೊದಲನೇದಾಗಿ ಫಿಟ್ಮೆಂಟ್ ಕಾಪಿ ಅಪ್ರೂವ್ ಅಥವಾ ರಿಜೆಕ್ಟ್ ಯಾವ ರೀತಿಯಾಗಿ ಮಾಡಬೇಕು ಅಂತ ಸೊ ಇದಾದಮೇಲೆ ತುಂಬ ಸಿಂಪಲ್ ಆಗಿರುವಂಥ ಇಂಟರ್ಫೇಸ್ ಇರುತ್ತೆ ಎಚ್ ಆರ್ ಎಮ್ ಎಸ್ ಕರ್ನಾಟಕ ಅಂತ ಗೂಗಲಲ್ಲಿ ಸರ್ಚ್ ಮಾಡಿ ಇದೇ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ ಸೊ ಮೊಟ್ಟ ಮೊದಲನೇದಾಗಿ ಲಾಗಿನ್ ಆಗ್ತೀರಾ ಎಚ್ ಆರ್ ಎಮ್ ಎಸ್ಗೆ ಸೊ ಇದಾದಮೇಲೆ click the click last one option pay fixation ಅಂತ ಸೊ ಇದರಲ್ಲಿ ಪೇ ಫಿಕ್ಸೇಷನ್ ಅಂತ ನಿಮಗೊಂದು ಆಪ್ಷನ್ ಕಾಣಿಸ್ತಾ ಇರುತ್ತೆ ಈ ಒಂದು ಆಪ್ಷನನ್ನು ನೀವು ಮೊಟ್ಟ ಮೊದಲನೇದಾಗಿ ಕ್ಲಿಕ್ ಮಾಡಬೇಕಾಗುತ್ತೆ ಸೊ ಇದರಲ್ಲಿ ಇವಾಗ ಮೂರು ಆಪ್ಷನ್ಸ್ಗಳಿದೆ click effect seven pay commission two thousand twenty three twenty four ಅಂತ ಹೇಳ್ತಿದ್ದಾರೆ ಸೊ ಅದರ ಅರ್ಥ ಅವ್ರು ಹೇಳ್ತಾ ಇರುವಂಥದ್ದು ಇದು ಏನು ರೆಡ್ ಮಾರ್ಕಿಂದ ಇಲ್ಲಿ ಮಾರ್ಕ್ ಮಾಡಿದ್ದಾರಲ್ಲ ಈ ಒಂದು effect state seven pay commission two thousand twenty three twenty four ಈ ಒಂದು ಆಪ್ಷನನ್ನು ನೀವು ಕ್ಲಿಕ್ ಮಾಡಬೇಕಾಗುತ್ತೆ ಸೊ ಒನ್ಸ್ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ ಮೇಲೆ ಈ ರೀತಿಯಾದಂಥ ಇಂಟರ್ಫೇಸ್ ಬರುತ್ತೆ ಇದು ಕೂಡ ತುಂಬ ಸಿಂಪಲ್ ಆಗಿರುವಂಥದ್ದು ಇಲ್ಲಿ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ ನೀವು ಫಿಲ್ ಮಾಡಬೇಕು ಮೊಟ್ಟ ಮೊದಲನೇದಾಗಿ ನಿಮ್ಮೊಂದು ಕೆ ಜಿ ಐ ಡಿ ನಂಬರನ್ನು ತುಂಬಿ ಆ್ಯಂಡ್ ಇದಾದಮೇಲೆ ಸರ್ಚ್ ಅಂತ ಕ್ಲಿಕ್ ಮಾಡಿ ಆ್ಯಂಡ್ ಎಫೆಕ್ಟ್ ಫಿಟ್ಮೆಂಟ್ ಅಂತ ಆಪ್ಷನ್ ಇದೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಇಲ್ಲಿ ಬಂದುಬಿಟ್ಟು ನಿಮ್ಮ ಹೆಸರು ಆಟೋಮೆಟಿಕಲಿ ಬರುತ್ತೆ ಸೊ ಹಾಗಾಗಿ ಯಾವುದೇ ರೀತಿಯಾದಂಥ ಟೆನ್ಷನ್ ಇಲ್ಲ ಸೊ ನೀವು ಕ್ಲಿಕ್ ಮಾಡಬೇಕಾಗಿರುವಂಥದ್ದು ಇದ್ರ ಮೇಲೆ ಸೊ ಇದಾದ ಮೇಲೆ ಸೊ ಇದಾದಮೇಲೆ ನೆಕ್ಸ್ಟ್ ನೀವು ನೋಡ್ತೀರಾ ಇಲ್ಲೊಂದು ಪಾಪಪ್ ಬರುತ್ತೆ ಓಕೆ ಸೊ ಈ ಒಂದು ಜಾಗದಲ್ಲಿ ಒಂದು ಪಾಪಪ್ ಬರುತ್ತೆ ಅದರ ಮೇಲೆ ಕ್ಲಿಕ್ ಓಕೆ ಕ್ಲಿಕ್ ಮಾಡಿ ಸೊ ಅದಾದಮೇಲೆ ಈ ಒಂದು ಪೇಜ್ ಓಪನ್ ಆಗುತ್ತೆ ಸೊ ಬೇಸಿಕಲಿ ಇದೇ ನಿಮಗೆ ಸೆವೆಂತ್ ಪೇನ ಅಡಿಯಲ್ಲಿ ನಿಮ್ಮ ಸಂಬಳ ಎಷ್ಟಿತ್ತು ಮೊದಲು ಸೆವೆಂತ್ ಪೇ ಅಡಿಯಲ್ಲಿ ಎಷ್ಟಕ್ಕೆ ತಲುಪಿದೆ ಅನ್ನೋ ಒಂದು ಸಂಪೂರ್ಣವಾಗಿರುವಂತಹ ಅಪ್ಡೇಟ್ಸ್ಗಳನ್ನು ನೀಡುತ್ತೆ ಸೊ ಏನೇನಿದೆ ಇದರಲ್ಲಿ ಅಂತ ನಾವು ನೋಡೋದಾದರೆ ಮೊಟ್ಟ ಮೊದಲನೇದಾಗಿ ಈ ಒಂದು ಕಾಲಮು ನೀವು ಯಾವ ಒಂದು ಹುದ್ದೆಯಲ್ಲಿ ಕೆಲಸ ಮಾಡ್ತಿದ್ದೀರಾ ಆ್ಯಂಡ್ ಅದ್ರ ಬಗ್ಗೆ ತಿಳಿಸುತ್ತೆ ಸೊ ಇಲ್ಲಿ ಹುದ್ದೆಗಳನ್ನು ನೀವು ನೋಡ್ಬೋದು ಸೊ ಇದಾದ ಮೇಲೆ ನೆಕ್ಸ್ಟ್ ಕಾಲಮ್ ಏನು ಹೇಳುತ್ತೆ ಅಂದರೆ ಎಕ್ಸಿಸ್ಟಿಂಗ್ ಪೇ ಸ್ಕೇಲ್ ಏನಿದೆ ಅಂದರೆ ಇವಾಗ ಸದ್ಯಕ್ಕೆ ನೀವು ಕೆಲಸ ಮಾಡ್ತಾ ಇರುವಂಥ ಪೇ ಸ್ಕೇಲ್ ಏನಿದೆ ಆ್ಯಂಡ್ ಅದರಲ್ಲಿರುವಂಥ ಸಂಬಳ ಎಷ್ಟಿದೆ ಸೊ ಅದ್ರ ಬಗ್ಗೆ ಇಲ್ಲಿ ಪೇ ಕಮಿಷನನ್ನು ಕೊಟ್ಟಿದ್ದಾರೆ ಸೊ ಇದಾದಮೇಲೆ ನೆಕ್ಸ್ಟ್ ಒನ್ ಬಂದುಬಿಟ್ಟು ಇಲ್ಲಿ ನೀವು ನೋಡ್ತಾ ಇರುವಂಥದ್ದು Basic pay. Okay, so basic pay ಏನಿದೆ ಅದ್ರ ಬಗ್ಗೆ ಇಲ್ಲಿ ತಿಳಿಸ್ತಾ ಇರುವಂಥದ್ದು. ಸೊ ಬೇಸಿಕ್ ಪೇ ನೀವು ನೋಡ್ತಾ ಇದ್ದೀರಾ, basic pay in the existing scale as on one seven two thousand twenty two, ಅಂದರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನಿಮ್ಮೊಂದು ಬೇಸಿಕ್ ಏನಿದೆ ಅಂತ ಇಲ್ಲಿ ನೋಡ್ತಾ ಇದ್ದೀರಾ. ಮೂವತ್ತೇಳು ಸಾವಿರದ ಒಂಬೈನೂರು, ಮೂವತ್ತೊಂಬತ್ತು ಸಾವಿರದ ಎಂಟುನೂರು ಈ ರೀತಿಯಾಗಿ ಇರುವಂಥದ್ದು. And date of next increment ಕೂಡ ತೋರಿಸ್ತಿದೆ ಇಲ್ಲಿ. ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಮುಂದಿನ ಇನ್ಕ್ರಿಮೆಂಟ್ ಇದೆ ಅಂತ ಅರ್ಥ. ಆಲ್ ರೈಟ್, ಸೊ ಇದಾದಮೇಲೆ revised pay scale applicable to the post ಅಂತ ಒಂದು ಹೊಸ ಪೇ ಸ್ಕೇಲ್ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಏನಿದೆ ಅಂತ ಇಲ್ಲಿ ನೋಡ್ತಾ ಇದ್ದೀರಾ. ಪೇ ಸ್ಕೇಲ್ಗಳನ್ನು ಕೊಟ್ಟಿದ್ದಾರೆ. ಏನು pay scale two thousand twenty four ಐವತ್ತೆಂಟು ಸಾವಿರದ ಮುನ್ನೂರಿಂದ ತೊಂಬತ್ತೊಂಬತ್ತು ಸಾವಿರದ ನಾಲ್ಕುನೂರಿದೆ ಆ್ಯಂಡ್ ಐವತ್ತೆಂಟು ಸಾವಿರದ ಮುನ್ನೂರ ಮೂರರಿಂದ ತೊಂಬತ್ತೊಂಬತ್ತು ಸಾವಿರದ ನಾಲ್ಕುನೂರಿದೆ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿರುವಂಥದ್ದು ಇವಾಗಿದ್ದು ನೋಡಿ, pay fixed in the revised pay scale corresponding to the ಏನೋ basic pay in the existing pay scale with effect from one seven two thousand twenty two. ಅಂದರೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡನ್ನು ಕನ್ಸಿಡರ್ ಮಾಡಿ ಎಷ್ಟು ಏನೋ ಸಂಬಳವನ್ನು ಇಲ್ಲಿ ನೀಡಲಾಗ್ತಾ ಇದೆ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಅಂತ. ಸೊ ಎಷ್ಟು ನೀಡ್ತಿದ್ದಾರೆ? ಅರವತ್ತ್ಮೂರು ಸಾವಿರ. ಇವ್ರದ್ದು ಮೊದಲು ಮೂವತ್ತೇಳು ಸಾವಿರ ಇತ್ತು, ಇವಾಗ ಅರವತ್ತೊಂದು ಸಾವಿರದ ಮುನ್ನೂರು ರೂಪಾಯಿ ಆಗ್ತಾ ಇರುವಂಥದ್ದು. ಮೂವತ್ತೊಂಬತ್ತು ಸಾವಿರದ ಎಂಟುನೂರು ಇದ್ದದ್ದು ಅರವತ್ತ್ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಆಗ್ತಾ ಇರುವಂಥದ್ದು ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಅದ್ರ ಜೊತೆಗೆ ನೀನು ಏನಾದರೂ ರಿಫ್ಲೆಕ್ಷನ್ಸ್ಗಳು ಏನಾದರೂ ಇದ್ದರೆ ಇಲ್ಲಿ ಫಿಲಪ್ ಮಾಡಲಾಗುತ್ತೆ. ಅದೇ ರೀತಿಯಾಗಿ ಈ ಒಂದಿಷ್ಟು ಕಾಲಮ್ಸ್ಗಳಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಇನ್ಕ್ರಿಮೆಂಟ್ ಯಾವಾಗ ಬರಬೇಕಾಗಿದೆ ಆ ಒಂದು ಡೇಟನ್ನು ಕೂಡ ಇಲ್ಲಿ ತೋರಿಸಲಾಗುತ್ತೆ. ಸೊ ಈ ರೀತಿಯಾಗಿ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ನಿಮಗೆ ತೋರಿಸಿರಲಾಗಿರುತ್ತೆ. ಆ್ಯಂಡ್ ಇಲ್ಲಿ ಕೆಲವೊಂದಿಷ್ಟು ಆಪ್ಷನ್ಸ್ಗಳು ಬರುತ್ತೆ ನಿಮಗೆ. ಮೊಟ್ಟ ಮೊದಲನೇದಾಗಿ ಫಿಟ್ಮೆಂಟನ್ನು ಅಪ್ರೂವ್ ಮಾಡೋಕೆ ಬರುತ್ತೆ ಅಥವಾ ಫಿಟ್ಮೆಂಟನ್ನು ರಿಜೆಕ್ಟ್ ಮಾಡ್ಬೋದು, ಬೇಕಂದರೆ ಡೌನ್ಲೋಡ್ ಮಾಡ್ಕೊಳ್ಬೋದು ಅಥವಾ ಪ್ರಿಂಟ್ ಕೂಡ ಮಾಡ್ಕೊಳ್ಬೋದು. ಸೊ ಈ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಆಪ್ಷನ್ಸನ್ನು ನಿಮಗೆ ಎಚ್ ಆರ್ ಎಂ ಎಸ್ ಪೋರ್ಟಲ್ನಲ್ಲಿಯೇ ನೀಡಲಾಗುತ್ತೆ ಆ, ರಾಜ್ಯದ ಒಂದು ಸರ್ಕಾರಿ ನೌಕರರಿಗೆ. ಸೊ I hope ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆಗಿದೆ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ವಿಡಿಯೋ ಒಳ್ಳೆಯದನಿಸಿದರೆ ಖಂಡಿತವಾಗೂ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.